Hi hello friends, welcome back to my channel Ammu Gombe Fashion. ತುಂಬ ವರ್ಕ್ ಇತ್ತು, ವರ್ಕ್ ಮಾಡ್ತಾನೇ ಇದ್ದೀನಿ. ಬ್ಲೌಸ್ಗಳು ಸ್ಟಿಚಿಂಗ್ ಮುಗ್ದೇ ಇಲ್ಲ. ಇವಾಗ ಎಷ್ಟಾಗಿದೆ ಗೊತ್ತಾ ಟೈಮು? ನೋಡಿ ಕಾಣಿಸ್ತಾ ಇದೆ ಅನ್ಕೊತೀನಿ. 10:56, ಆಲ್ಮೋಸ್ಟ್ 11 ಗಂಟೆ ಆಗ್ತಾ ಬಂತು. 11 ಗಂಟೆ ಆದ್ರೂ ಬ್ಲೌಸ್ಗಳು ಸ್ಟಿಚಿಂಗ್ ಮಾಡ್ತಾನೇ ಇದ್ದೀನಿ. ಯಾಕೆ ಅಂದರೆ ಇದೆಲ್ಲ ನಾಳೆ ಬ್ಲೌಸ್ಗಳು ಕೊಡಬೇಕು, ಅರ್ಜೆಂಟ್ ಇದೆ, ಅದಕ್ಕೋಸ್ಕರ. ಏಕೆಂದರೆ ಕೆಲವರು ಹೇಳ್ತಾ ಇರ್ತಾರೆ, ಏನಪ್ಪ ನೈಟ್ ಆದಮೇಲೆ ಸ್ಟಿಚ್ ಮಾಡಬಾರ್ದಾ ಹಾಗೆ ಹೀಗೆ ಅಂತ. ಇವಾಗ ನಂದು ಕೆಲಸ ಮುಗಿಯೋದು ಇನ್ನೂ ಒಂದು 12 ಓ ಕ್ಲಾಕೇ ಆಗ್ಬೋದು, ಹೇಳೋಕ್ಕಾಗಲ್ಲ. ಎಲ್ಲ ಮುಗಿಸಿನೇ ಮಲ್ಕೊಳ್ಳೋದು. ಯಾಕೆಂದರೆ ಒಬ್ಬರು ಇವಾಗ ಕಸ್ಟಮರ್ಸ್ ನಮ್ಮನ್ನ ನಂಬಿ ಬ್ಲೌಸ್ಗಳು ಕೊಟ್ಟಿದ್ದಾರೆ ಅಂದಮೇಲೆ ಅವ್ರಿಗೆ ಇನ್ ಟೈಮ್ಗೆ ನಾವು ಕರೆಕ್ಟಾಗಿ ಕೊಟ್ರೇ ಆ ಕಸ್ಟಮರ್ಸು ನಮಗೆ ರೆಗ್ಯುಲರಾಗಿ ಬರೋದಕ್ಕೆ ಸಾಧ್ಯ, ಹೌದಲ್ವಾ? ಅದು ಬಿಟ್ಬಿಟ್ಟು ಅವರು ಕೇಳಿದ ಟೈಮ್ಗಿಂತ ನಾವು ಜಾಸ್ತಿ ಟೈಮ್ ತೊಗೊಂಡಾಗ ಏನಾಗುತ್ತೆ, ಅವರು ನೋಡು ನಾವು ಇಷ್ಟು ಕೇಳಿದ್ರೂ ಅವ್ರಿನ್ನೂ ಸ್ಟಿಚ್ ಮಾಡಿಕೊಟ್ಟಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಅಂತ ಹೋಗೋಂಥ ಸಾಧ್ಯತೆ ಇರುತ್ತೆ, ಆಯಿತಾ? ಅದು ಬಿಟ್ಮೇಲೆ ಏನಪ್ಪ ಅಂತಂದರೆ ಅಳ್ತೆ ಬಾಡಿ ಮೆಜರ್ಮೆಂಟ್ ಇಡಬೇಕು. ಆಲ್ಮೋಸ್ಟ್ ಇಷ್ಟು ಬ್ಲೌಸ್ ಸ್ಟಿಚಿಂಗ್ ಮುಗಿಸಿದ್ದೀನಿ, ಬಾಡಿ ಮೆಜರ್ಮೆಂಟ್ಗೋಸ್ಕರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದರು, ಏನಪ್ಪ ಅಂದರೆ, ಮೇಡಮ್ ಬ್ಲೌಸ್ ಹೊಲಿಯೋಕ್ಕೆ ತಗೋತೀನಿ, ಕ್ಯಾಮ್ರಾ ಸರಿ ಮಾಡ್ಕೊತೀನಿ, ಬ್ಲೌಸ್ ಹೊಲಿಯೋಕ್ಕೆ ಎತ್ಕೋತೀನಿ ಒಂದು ನಿಮಿಷಕ್ಕೆ 0 ಸೆಕೆಂಡ್ ಅಷ್ಟರಲ್ಲಿ ಅದು
ಮನಸ್ಸು ಹೊರಟೋಗ್ಬಿಡುತ್ತೆ. ಏನಂದರೆ 0 ಸೆಕೆಂಡಲ್ಲಿ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ, ಬ್ಲೌಸ್ ಹೊಲಿಯೋಕ್ಕೆ ಇಂಟ್ರೆಸ್ಟೇ ಇರಲ್ಲ ಅಂತ ಅವರು ಕಮೆಂಟ್ ಮಾಡಿದರು. ನಾನು ಏನಪ್ಪ ಹೇಳ್ತೀನಿ ಅಂದರೆ, ಯಾಕೆ ಆ ಥರ, ಯಾಕೆ ಹಾಗೆ, ಯಾಕೆ ಇಂಟ್ರೆಸ್ಟ್ ಇರಲ್ಲ? ನಾವು ಒಂದು ವೃತ್ತಿ ಕಲ್ತ್ಕೊಂಡಿದ್ದೀವಿ, ನಾವು ಮಾಡ್ತಾಯಿದ್ದೀವಿ ಅಂದಮೇಲೆ,
ನಾವು ಅದನ್ನು ಮಾಡ್ತಾಯಿದ್ದೀವಿ ಅಂತಂದಮೇಲೆ ಅದರಲ್ಲಿ ನಾವು ಒಂದು ಮುಂದುವರಿಯೋದೇ ಆಗಲಿ, ಅಥವಾ ನಾವು ಲೇಡೀಸ್ ಯಾವುದ್ರಲ್ಲೂ ಏನು ಕಡಿಮೆ ಇಲ್ಲ ಅಂದರೆ, ಏನಂದರೆ ಮನೆಯಲ್ಲಿ ಇವಾಗ ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ನಾವು ಮನೆಯಲ್ಲಿ ಅರ್ನಿಂಗ್ ಮಾಡಬೇಕು ಅಂದರೆ ಬೆಸ್ಟ್ ಆಪ್ಷನ್ is ಟೈಲರಿಂಗೆ, ಹೌದಲ್ವಾ? ನಾನಿದು ಸ್ಟಿಚ್ ಮಾಡುವಾಗ ವಾಯ್ಸ್ ಕೇಳಿಸುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ, ಬಟ್ ಸ್ಟಿಚ್ ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಇದ್ದೀನಿ. ಆ ಥರ tailoring is the best option ಅಂದಮೇಲೆ ಅದರಲ್ಲಿ ನಾವು ಅರ್ನ್ ಮಾಡ್ಬೋದು, ಅದರಲ್ಲಿ ದುಡಿಬೋದು ಅಂತ ಗೊತ್ತಾದ ಮೇಲೆ ನಾವು ಆ ವೃತ್ತಿನ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬಾರ್ದು, ಕಂಟಿನ್ಯೂ ಮಾಡಬೇಕು.
ಹಾಗೆ ಯಾಕೆ ಬರ್ತಾಯಿಲ್ಲ ಅಂತಂದರೆ, ಸ್ಟಾರ್ಟಿಂಗು ಒಂದು ಏನೇ ಹೇಳುವ ಏನಂದರೆ, ಮನೆ ಕೆಲಸ, ಇವಾಗ ಮಕ್ಕಳಿರ್ತಾರೆ, ಮಕ್ಕಳನ್ನ ನೋಡ್ಕೊತಾ ಇರ್ತೀವಿ. ಅದರಲ್ಲಿ ನಮಗೆ ಸಾಕಾಗಿ ಪೇಷನ್ಸ್ ಎಲ್ಲ ಹೋಗಿದ್ರೆ, ಅದರಲ್ಲೂ ಮಕ್ಳ ಜೊತೆ ಕಿತ್ತಾಡೋದು ಅಥವಾ ಆ ಥರ ಆಟಗಳಾಡೋದು, ಪೇಷನ್ಸ್ ಎಲ್ಲ ಹೋಗಿದ್ದಾಗ ಅಯ್ಯೋ ಹೋಗು, ಅದ್ರ ಜೊತೆಗೆ ಇದ್ಯಾರು ಈ ಕೆಲಸ ಬೇರೆ ಯಾರು ಮಾಡೋರಪ್ಪ, ಬೇಕಾಗಿಲ್ಲ ಹೋಗಪ್ಪ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಯಾಕೆಂದರೆ ನಾನು ಕೂಡ ಸೇಮ್ ಅದೇ ಥರ ನಾನು ಅನುಭವಿಸ್ತಿದ್ದೀನಿ. ಮಕ್ಕಳನ್ನೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಅಯ್ಯೋ ಹೋಗು, ಈ ಬ್ಲೌಸ್ ಯಾರು ಸ್ಟಿಚ್ ಮಾಡ್ಕೊಂಡು ಕೂತ್ಕೊಳ್ಳೋರು ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಮನುಷ್ಯನ ಹೆಗಲ ಮೇಲೆ ಜವಾಬ್ದಾರಿ ಅನ್ನೋದು ಬೀಳುತ್ತೆ ನೋಡಿ, ಆವಾಗ ಮನುಷ್ಯ ಚೇಂಜ್ ಆಗೋದು. ಜೀವನದಲ್ಲಿ ಎಲ್ಲರಿಗೂ ಒಂದು ಪೆಟ್ಟಂತ ಬೀಳುತ್ತಂತೆ, ಹಾಗೇನೆ ನನಗೂ ಒಂದು ಪೆಟ್ಟು ಬಿತ್ತು. ಅದಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿ ಜಾಸ್ತಿ ಆಯಿತು. ಆವಾಗಲೇ ನಾನು ಇದನ್ನು ನನ್ನ ವೃತ್ತಿಯಾಗಿ ನಾನು ಟೈಲರಿಂಗ್ನ ನಾನು ಸ್ಟಾರ್ಟ್ ಮಾಡಿದ್ದು. ನನಗೆ ಇದರಲ್ಲಿ ಇಲ್ಲ ಅಂದ್ರೂ ಒಂದು 14 ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ ಟೈಲರಿಂಗಲ್ಲಿ. 14 ಏನೋ 15 ವರ್ಷದ ಎಕ್ಸ್ಪೀರಿಯೆನ್ಸೇ ಇದೆ ನನಗೆ. ಆದರೆ ನಾನು ಇದನ್ನು ನನ್ನ ವೃತ್ತಿಯಾಗಿ ತಗೊಂಡು ಕೇವಲ ಬರೀ ಒಂದು 8 ವರ್ಷ, 7ರಿಂದ ಒಂದು 8 ವರ್ಷ ಆಗಿದೆ ಅಷ್ಟೇ. ನಾನು 14 ವರ್ಷದ 15 ವರ್ಷದ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ಆವಾಗಲೂ ಅಷ್ಟೇ. ಆ ಒಂದು 4-5 ವರ್ಷ ಇವಾಗ ನೀವು ಏನು ಹೇಳಿದ್ರಿ, ಹೊಲಿಯೋದಕ್ಕೆ ತೊಗೋತೀನಿ ಮೇಡಮ್, ಬಟ್ ಅದು ಹೊಲಿಯೋದಕ್ಕೆ ಆಗಲ್ಲ, ಮತ್ತೆ ಮನ್ಸು ಬರಲ್ಲ ಅನ್ನೋ ಥರ ಹೇಳಿದ್ರಲ್ಲ, ಅದೇ ಥರ ನನಗೂ ಆಗ್ತಾಯಿತ್ತು. ಬಟ್ ಲೈಫಲ್ಲಿ ಜವಾಬ್ದಾರಿ ಅನ್ನೋದು ಬಂದಾಗ ಓಕೆ, ಇದನ್ನು ನಾನು ವೃತ್ತಿಯಾಗಿ, ಹೌದು ನಾನು ಕಲ್ತಿರೋ ಕೆಲಸ ನನ್ನ ಕೈನಲ್ಲಿರುವಾಗ ಇನ್ನೊಂದು ಕಡೆ ಹೋಗಿ ದುಡಿಯೋವಂಥ ಅವಶ್ಯಕತೆ ಇಲ್ಲ. ನಾನು ಕಲ್ತಿರೋ ಕೆಲಸದಲ್ಲೇ ನಾನು ಅದರಲ್ಲಿ ಪರ್ಫೆಕ್ಟಾಗಿ ಆದಮೇಲೆ ನಾನೇ ಇನ್ನೊಬ್ರಿಗೆ ಕೆಲಸ ಕೊಡ್ಬೋದೇ ಕೊಡೋ ಥರನೇ ಆಗ್ಬೋದು. ಅದು ಬಿಟ್ಬಿಟ್ಟು ಈಗ ಬೇರೆಯವ್ರ ಕೈ ಕೆಳಗಡೆ ಹೋಗಿ ದುಡ್ದು ಸುಮ್ಮನೆ ಅವ್ರ ಕೈಲಿ ಏನಾದ್ರು ಒಂದು ತಪ್ಪಾಯ್ತಾ ಒಂದು ಇದಾಯ್ತಾ ಅವ್ರ ಕೈಲಿ ಅನ್ನಿಸ್ಕೊಳ್ಳೋದಕ್ಕಿಂತ ನಮ್ಮ ಒಂದು ಸ್ವಂತ ದುಡಿಮೆ ಇದೆ, ನಾವು ಅದರಲ್ಲಿ ಒಂದು ಜೈಶಾಲಿ ಆಗಿ ಅದನ್ನು ಒಂದು ಪರ್ಫೆಕ್ಟಾಗಿ ಮಾಡಿಕೊಂಡು ಆವಾಗ ನಾವು ಇನ್ನೂ ಒಬ್ರಿಗೆ ಕೆಲಸ ಕೊಡೋ ಥರ ಹಾಕ್ತೀವಿ, ಹೌದಲ್ವಾ? ಆ ಥರ ಆಗಬೇಕು ಅಂದರೆ ಜೀವನದಲ್ಲಿ ಅದೇನೆ ಜವಾಬ್ದಾರಿ ಬರಬೇಕು. ಓಕೆ, ಜವಾಬ್ದಾರಿಯಿಂದನೇ ಎಲ್ಲರೂ ಮಾಡ್ತಾರೆ ಅಂತ ಅನ್ನೋಕ್ಕಾಗಲ್ಲ. ನಿಮ್ಗೆ ಆ ಥರ ಈಗ ತೊಗೊತೀನಿ ಹೊಲಿಯೋಕ್ಕೆ ಮನಸ್ಸಾಗ್ತಾಯಿಲ್ಲ ಅಂದರೆ ನಾನು ಹೇಳೋದು, ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ದೇವರ ಧ್ಯಾನ ಮಾಡಿ. ಅಂದರೆ ಏನು ಗೊತ್ತಾ, ಮೆಡಿಟೇಷನ್ ಅನ್ನೋದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು. ಅದು ಮನಸ್ಸಿನ ಆರೋಗ್ಯ ಆಗಿರ್ಬೋದು, ದೇಹದ ಆರೋಗ್ಯ ಆಗಿರ್ಬೋದು, ಆಮೇಲೆ ನಮ್ಮ ಮೈಂಡ್ ಸೆಟ್ಟಿನ ಆರೋಗ್ಯ ಆಗಿರ್ಬೋದು, ಯಾವುದಕ್ಕೆ ಆದರೂ ಕೂಡ ಒಂದು ಮೆಡಿಟೇಷನ್ ಅನ್ನೋದು ತುಂಬಾ ಒಂದು ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು 5 ಗಂಟೆಗೆ ಎದ್ದು ನಿಮಗೆ ಯಾವ ದೇವ್ರ ಧ್ಯಾನ, ಒಂದು ಶ್ಲೋಕ ಆಗಿರ್ಬೋದು, ಏನಿರ್ಬೋದು, ಕುತ್ಕೊಂಡು ಶ್ಲೋಕ ಜಪಿಸಿ, ಜಪ ಮಾಡಿ, ದೇವ್ರದ್ದು ಮೆಡಿಟೇಷನ್ ಮಾಡಿ, ಪಾಸಿಟಿವ್ ಮೈಂಡ್ ಇಟ್ಕೊಳ್ಳಿ. ಇಲ್ಲಿ ನಿಮಗೆ ಬೆಳಗ್ಗೆನೇ ನಾವು ಆ ಮೆಡಿಟೇಷನ್ ಮಾಡುವಾಗ ನಮ್ಮ ಮೈಂಡಲ್ಲಿ ಏನೂ ಇರಬಾರ್ದು. ಏನಂದರೆ ಇವತ್ತಿನ ದಿನ, ನಾವು ನಾಳೆ ಇರ್ತೀವೋ ಅದು ಗೊತ್ತಿಲ್ಲ, ನಿನ್ನೆ ಮುಗ್ದೋಗಿದೆ, ನಾಳೆ ಇರ್ತೀವೋ ನಮಗೆ ಗೊತ್ತಿಲ್ಲ, ಬಟ್ ಇವತ್ತಿನ ದಿನ ನಾನು ಎದ್ದಿದ್ದೀನಿ, ನನ್ನ ದೇವ್ರ ಮುಖ ನೋಡಿದ್ದೀನಿ, ನಾನು ಕೆಲಸ ಸ್ಟಾರ್ಟ್ ಮಾಡಬೇಕು ಅನ್ನುವಾಗ ಇವತ್ತಿನ ದಿನ ಚೆನ್ನಾಗಾಗಲಿ, ನಾನು ಇವತ್ತಿನ ದಿನ ಇಷ್ಟು ಕೆಲಸ ಮಾಡಬೇಕು ಅನ್ನೋದನ್ನ ಮೈಂಡ್ ಸೆಟ್ ಮಾಡ್ಕೊಂಬಿಡ್ಬೇಕು. ಮೈಂಡ್ ಸೆಟ್ ಮಾಡಿಕೊಂಡು ಒಂದು ಧ್ಯಾನ ಮಾಡುವಾಗಲೇ ಇಂತಿಂಥ ಟೈಮು ಅಥವಾ ಇಂತಿಂಥ ಇದರಲ್ಲಿ ಇಷ್ಟಿಷ್ಟು ಕೆಲಸ ನಾನು ಮುಗಿಸ್ಕೊಳ್ಳೋಣ ಅನ್ನೋದೊಂದು ಮೈಂಡ್ ಸೆಟ್ ಮಾಡಿಕೊಂಡ್ರೆ ಯಾವ ಕೆಲಸನೂ ಕಷ್ಟ ಅಲ್ಲ, ಆರಾಮ್ಸಾಗಿ ಮಾಡ್ಬೋದು. ಅಷ್ಟೇ ಬೇಕಾಗಿರೋದು. ನೀವು ಹೊಲಿಯೋಕ್ಕೆ ಎತ್ಕೊತೀರಾ, ನೀವು ಒಂದು ಮೈಂಡ್ ಸೆಟ್ ಇಟ್ಕೊಳ್ಳಿ. ಓಕೆ, ನೀವು ಎತ್ಕೋತೀರಾ, ನಿಮ್ಗೆ ಸ್ಟಿಚ್ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ, ಇಲ್ಲ ನಾನು ಇವತ್ತಿದ್ದು ಸ್ಟಿಚ್ ಮಾಡೋಣ ನೋಡೋಣ. ಇವಾಗ ಏನು ಗೊತ್ತಾ, ಒಂದು ಫಂಕ್ಷನ್ಗೆ ಹೋಗ್ತೀರಾ, ಅಲ್ಲೇ ನೀವು ನಿಮ್ಮ ಬ್ಲೌಸು ಬೇರೆಯವ್ರ ಬ್ಲೌಸ್ನ ಸ್ಟಿಚ್ ಮಾಡಬೇಡಿ, ನಿಮ್ಮ ಬ್ಲೌಸ್ನೇ ನೀವು ಒಂದು ವೆರೈಟಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡು ಹೋದಾಗ ಅಲ್ಲಿ ನೋಡಿದವರು ಎಷ್ಟು ಅಕಸ್ಮಾತ್ ಅವ್ರಿಗೆ ಆ ಡಿಸೈನ್ ಇಷ್ಟ ಆಯಿತಾ, ಅವ್ರು ಕೇಳೇ ಕೇಳ್ತಾರೆ, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಥವಾ ನೀನೇ ಮಾಡ್ಕೊಂಡ್ಯಾ ಏನೋ ಒಂದು ಕೇಳ್ತಾರೆ. ಆವಾಗ ಹ್ಞೂ ಹೌದು ನಾನೇ ಸ್ಟಿಚ್ ಮಾಡಿಕೊಂಡೆ ಅಂದಾಗ ಆವಾಗ ನಿಮಗೂ ಒಂದು ಖುಷಿ ಆಗುತ್ತೆ, ಅವ್ರಿಗೂ ನೋಡ್ತಾ ಕಲ್ತ್ಕೊಂಡಿದ್ದಾಳೆ, ಮಾಡ್ಕೋತಾ ಇದ್ದಾಳೆ, ಅವಳು ಸ್ಟಿಚ್, ಅವಳ ಬ್ಲೌಸ್ ಅವಳು ಇವಾಗ. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಒಂದು ಬ್ಲೌಸ್ ಸ್ಟಿಚಿಂಗಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು, ಹೌದಲ್ವಾ? ಅದರಲ್ಲೂ ಹಳ್ಳಿಗಳ ಕಡೆ ಸ್ವಲ್ಪ ಬೆಟರ್ ಇದೆ, ಪರವಾಗಿಲ್ಲ. ಬಟ್ ಸಿಟಿ, ನಾವು ಮೈಸೂರು ಬೆಂಗಳೂರು ಅಂತ ತಗೋತೀವಿ ಅಂದರೆ ಅಲ್ಲಿ ಈಗಿನ ಒಂದು ಸಿಚುವೇಶನಲ್ಲಿ ಅವರು ಎಷ್ಟು ತಗೋತಾರೆ ಬ್ಲೌಸ್ಗೆ ಅಮೌಂಟ್ಗಳನ್ನ ಅಂತ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಅದೊಂದು ದುಡ್ಡನ್ನ ನಾವು ಉಳಿಸ್ಕೊಂಡು, ಈಗ ಬ್ಲೌಸ್ ಸ್ಟಿಚಿಂಗಿಗೆ ಕೊಡೋ ದುಡ್ಡನ್ನ ನಾವು ಉಳಿಸ್ಕೊಂಡು ಅದರಲ್ಲಿ ನಾವೇನಾದ್ರು ತೊಗೊಂಡು ಬೇರೆ ಏನಾದ್ರು ತೊಗೊಂಡಾಗ ನಮಗೂ ಎಷ್ಟು ಖುಷಿ ಆಗುತ್ತಲ್ವ, ತಡಿ ಅದರಲ್ಲಿ ನಾನು ಅಮೌಂಟ್ ಉಳಿಸ್ಕೊಂಡೆ ಅನ್ನೋದು ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ನೀವೇನು ಅರ್ನ್ ಮಾಡೋದು ಬೇಕಿಲ್ಲ, ನಿಮ್ಮ ಬ್ಲೌಸ್ಗಳು ನಿಮ್ಮ ಒಂದು ನೀವು ಹೊಲಿಸ್ಕೊಳ್ಳೋ, ಇವಾಗ ನೀವೇ ಬೇರೆ ಕಡೆ ಹೊಲಿಸ್ಕೊಳ್ಳೋ ಬ್ಲೌಸ್ಗಳನ್ನ ಜಸ್ಟ್ ನೀವು ಹೊಲ್ಕೊತ ಹೋದರೆ ಅದರಲ್ಲೇ ನಿಮಗೆ ತುಂಬಾ ದುಡ್ಡು ಉಳಿತಾಯ ಆಗಿಬಿಡುತ್ತೆ. ನೀವು ಬೇರೆ ಬ್ಲೌಸ್ ಹೊಲ್ದು ಕೊಟ್ಟು ಅರ್ನಿಂಗ್ ಮಾಡೋದು ಬೇರೆ, ಅದು ಮಾಡ್ತಿರೋ ಬಿಡ್ತಿರೋ secondary. First of all first ನಿಮ್ಮ ಬ್ಲೌಸ್ನ ನೀವು ಹೊಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ, ಖಂಡಿತ ಮನ್ಸು ಬಂದೇ ಬರುತ್ತೆ. ಒಂದು ಬ್ಲೌಸ್ ಹಾಕ್ಕೊಳ್ಳಿ ಫಸ್ಟು, ಒಂದು ಬ್ಲೌಸ್ ಹೊಲ್ಕೊಂಡು ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಅದರಲ್ಲಿ ಒಬ್ಬರು ಹೇಳಿದ್ರೆ ಸಾಕು, ಚೆನ್ನಾಗಿ ಹೊಲ್ಕೊಂಡಿದ್ಯಾ, ಚೆನ್ನಾಗಿ ಬಂದಿದೆ ಸ್ಟಿಚಿಂಗ್, ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ಅಂದರೆ ಸಾಕು. ನಮ್ಮ ಹೆಣ್ಮಕ್ಳಿಗೆ ಕೇಳಬೇಕಾ?
ಆ ಥರ ಒಬ್ಬರು ಒಂದು ಮಾತಂದರೆ ಸಾಕು, ನಮ್ಗೆ ಅದೇ ಖುಷಿ, ತುಂಬ ಖುಷಿಯಾಗುತ್ತೆ. ಒಂದು ಪಾಸಿಟಿವ್ ಎನರ್ಜಿ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ನಮಗೆ. ಅಲ್ಲಿಂದನೇ ಒಂದು ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆದರೆ ನೀವು ಯಾವತ್ತೂ ಆ ವೃತ್ತಿನ ಕೈ ಬಿಡೋಕ್ಕಾಗೋದೇ ಇಲ್ಲ. ಇಲ್ಲಪ್ಪ ಈ ಬ್ಲೌಸ್ ಇದೆ, ಸುಮ್ಮನೆ ಅವ್ರಿಗೆ ಇಷ್ಟೊಂದು ದುಡ್ಡು ಕೊಡೋದಕ್ಕಿಂತ ತಡಿ ನಾನೇ ಸ್ಟಿಚ್ ಮಾಡ್ಕೊಂಬಿಡೋಣ ಅನ್ನೋದು ಎಲ್ಲರಿಗೂ ಮನ್ಸಿಗೆ ಬಂದೇ ಬರುತ್ತೆ. ನೀವು ನಾನು ಹೇಳ್ತಾ ಇದ್ದೀನಲ್ಲ, ಬರೀ ಒಂದು ಬ್ಲೌಸ್ ಹೊಲ್ಕೊಳ್ಳೋ ತನಕ ಅಷ್ಟೇ, ಅದಾದಮೇಲೆ ಬಂದೇ ಬರುತ್ತೆ. ಹೇಳಿದ್ನಲ್ಲ, ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಮನ್ಸು ಬರ್ತಾ ಇಲ್ಲ ಅಂದರೆ ಒಂದು ಮೆಡಿಟೇಷನ್ ಮಾಡ್ಕೊಳ್ಳಿ, ದೇವ್ರ ಧ್ಯಾನ ಮಾಡಿ, ಪಾಸಿಟಿವ್ ಎನರ್ಜಿ ನಿಮ್ಗೆ ಅಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಇಷ್ಟು ಹೇಳ್ತೀನಿ. ತುಂಬ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಇನ್ನು ವರ್ಕ್ ಮುಗಿಸೋದು ಬ್ಯಾಲೆನ್ಸ್ ಇದೆ. ತುಂಬ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಇವಾಗ. ಪಾಪ ನನ್ನ ಮಗಳೂ ಕೂಡ ಹೋಮ್ವರ್ಕ್ ಮಾಡ್ಕೊಂಡು ಇಲ್ಲೇ ಕೂತಿದ್ದಾಳೆ. ಅಮ್ಮ ನೀನು ಹೊಲಿತಾ ಇರು, ನಾನು ಆಮೇಲೆ ನೀನು ಹೊಲಿಯೋದು ಮುಗ್ಸೋ ತನಕ ನಾನು ಇಲ್ಲೇ ಹೋಮ್ವರ್ಕ್ ಮಾಡ್ಕೋತೀನಿ ಅಂತ ಪಾಪ ಅವಳು ನನ್ನ ಜೊತೆಗೆ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ. ನಾನು ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ. ಏನಂದರೆ ಅದೇ ಹೇಳಿದ್ನಲ್ಲ, ಇದೆಲ್ಲ ಸ್ಟಾರ್ಟ್ ಆದಮೇಲೆ ಏನಾಗುತ್ತೆ ಅಂದರೆ ಪುರ್ಸೊತ್ತೇ ಇರಲ್ಲ. ಅಕಸ್ಮಾತ್ ನೀವು ಹೊಲಿಯೋದ್ರಲ್ಲಿ ಪರ್ಫೆಕ್ಟ್ ಆಗಿಬಿಟ್ರಿ ಅಂದರೆ ನೋಡ್ಕೊಳ್ಳಿ, ಅಕಸ್ಮಾತ್ ಅದರಲ್ಲಿ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಒಂದು ಹೇಳ ಫ್ರೆಂಡ್ಸ್, ಅದರಲ್ಲೂ ಫಿನಿಶಿಂಗು ಪರ್ಫೆಕ್ಟಾಗಿ ಬ್ಲೌಸ್ ನಾನು ಫಿನಿಶಿಂಗಾಗಿ ಹೊಲಿತೀನಿ ಅಂದ್ಬಿಟ್ರೆ ತೊಗೊಳ್ಳಿ, ನಿಮಗೆ ಪುರ್ಸೊತ್ತಿಲ್ದಂಗೆ ಬರುತ್ತೆ. ನಂದು ಕೂಡ ಹಾಗೆ ಆಗಿರೋದು. ಸ್ಟಾರ್ಟಿಂಗ್ ನಾನೂ ಅಷ್ಟೇ, ನನ್ನ ಬ್ಲೌಸೇ ಫಿನಿಶಿಂಗ್ ಬರ್ತಾ ಇರಲಿಲ್ಲ, ಹೆಂಗೆಂಗೋ ಹೊಲ್ಕೊತಿದ್ದೆ. ಬಟ್ ನನ್ನ ಬ್ಲೌಸ್ ನಾನು ಹೊಲ್ಕೊಳ್ಳೋಣ, ಬೇರೆಯವ್ರಿಗೆ ಕೊಡೋದು ಬೇಡ ಅನ್ನೋದು ಒಂದು ಬಂತು. ಅದ್ರ ಮೇಲೆ ಒಂದು ಜವಾಬ್ದಾರಿ, ಒಂದು ಮನುಷ್ಯನಿಗೆ ಒಂದು ಮಾತಿದೆ ಏನಂದರೆ, ಜವಾಬ್ದಾರಿ ಮನುಷ್ಯನಿಗೆ ಕಲಿಸೋವಂಥ ಪಾಠನ ಯಾವ ಒಂದು ವಿಶ್ವವಿದ್ಯಾಲಯನೂ ಕಲಿಸಲ್ವಂತೆ. ಆ ಥರ ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಅಲ್ವಾ, ಅದರಲ್ಲೂ ನಾವು ದುಡಿತಾ ಇದ್ದೀವಿ, ನಮ್ಮ ಸ್ವಂತ ಒಂದು ದುಡಿಮೆಯಲ್ಲಿ ನಾವು ಏನೋ ಒಂದು ಪರ್ಚೇಸ್ ಮಾಡಿದ್ವಿ, ಏನೋ ತೊಗೊಂಡ್ವಿ, ಅಥವಾ ಮಕ್ಳಿಗೋ ಹಸ್ಬೆಂಡ್ಗೋ ಏನೋ ಒಂದು ಗಿಫ್ಟು ನಮ್ಮ ಕಡೆಯಿಂದ ನಾವು ಅರ್ನ್ ಮಾಡಿ ನಾವೊಂದು ಗಿಫ್ಟ್ ಕೊಡ್ತಾ ಇದ್ದೀವಿ ಅಂದಾಗ ನಮ್ಗೆ ಅದ್ರಲ್ಲಿ ಆಗೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಅದು ಒಂದು ಸಲ ಅನುಭವಕ್ಕೆ ಬರಬೇಕಷ್ಟೆ. ಒಂದು ಸಲ ನಿಮ್ಗೆ ಅದು ಅನುಭವಕ್ಕೆ ಬಂದರೆ ನೀವೇ ಖಂಡಿತ ಸ್ಟಾರ್ಟ್ ಮಾಡಿಬಿಡ್ತೀರ ಅದು ಜರ್ನಿನ, ಟೈಲರಿಂಗ್ ಜರ್ನಿನ. ನಾನು ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ನನಗೂ ಆ ಥರ ಮನಸ್ಸಿರಲಿಲ್ಲ ಹಾಗೆ ಹೀಗೆ. ಬಟ್ ಇವಾಗ ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ಮೇಲಂತೂ ನನಗೆ ಅದು ಕೆಲಸ ಇದೆ, ಆ ವರ್ಕ್ ಇದೆ ಅಂದರೆ ನನಗೆ ಎಲ್ಲೋಗೋದಕ್ಕೂ ಮನಸ್ಸಾಗಲ್ಲ. ಫಸ್ಟ್ ಆ ವರ್ಕ್ ಮುಗಿಸ್ಬಿಡೋಣ, ಫಸ್ಟ್ ಅದು ಮುಗಿಸ್ಬಿಡೋಣ. ಆಮೇಲೆ ಒಂದು ಟೈಮ್ ಟೇಬಲ್ ಥರ ಹಾಕೊಂಬಿಡಿ, ಇಷ್ಟು ಈ ಟೈಮಿಂದ ಈ ಟೈಮ್ಗೆ ಈ ಕೆಲಸ ಮುಗಿಸ್ಕೊಳ್ಳೋಣ, ಈ ಟೈಮಿಂದ ಈ ಟೈಮ್ಗೆ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಒಂದು ದುಡಿಮೆನೇ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಲ್ಲಿ ಸುಮ್ಮನೆ ವೇಸ್ಟ್ ಅನ್ನೋದಕ್ಕಿಂತ ಆ ಅರ್ನಿಂಗ್ನ ನಾವು ಏನಕ್ಕಾದರೂ ಒಂದು ಉಪಯೋಗಕ್ಕೆ ಇಟ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದ್ರ ಖುಷಿ ಅನ್ನೋದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗುತ್ತೆ. ಇವತ್ತು ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೀನಿ, ಒಂದಷ್ಟು ಡಿಸೈನ್ನ ನಾನು ನಿಮಗೆ ಶೋ ಮಾಡ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ, ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ.
ಬ್ಯಾಕ್ ಬಂದು ಈ ಥರ ಬೋಟ್ ನೆಕ್ ಕೊಟ್ಟು ಪೈಪಿಂಗ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ತುಂಬ ಬ್ಲೌಸ್ ಇದೆ, ನಾರ್ಮಲ್ ಬ್ಲೌಸ್ಗಳು ಸುಮಾರು ಹೊಲಿದೆ. ಕೆಲವೊಂದು ಡಿಸೈನ್ ಬ್ಲೌಸ್ಗಳನ್ನ ನಾನು ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಅಷ್ಟೇ ಫ್ರೆಂಡ್ಸ್ ಹೇಳೋದು. ಇದು ಕೂಡ ಬೋಟ್ ನೆಕ್ ಬಂದು ಕಟ್ಟೋ ಥರ ಇಟ್ಟಿದ್ದೀನಿ. ಲಾಸ್ಟ್ ಟೈಮ್ ಅವ್ರಿಗೆ ಹೊಲ್ಕೊಟ್ಟು ಬಟನ್ ಇಟ್ಟಿದ್ದೆ, ಅವರು ಬಟನ್ ಬೇಡ ಕಟ್ಟೋದಿಡಿ ಅಂದರು. ಅದಕ್ಕೋಸ್ಕರ ಸ್ಲೀವ್ನು ಸಿಂಪಲ್ಲಾಗಿ ಇಲ್ಲೊಂದು ಪಫ್ ಕೊಟ್ಟಿದ್ದೀನಿ ನೋಡಿ, ಒಂದು ಪಫ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನೊಂದು ಇದು ಪ್ಲೇನ್ ನಾರ್ಮಲ್ ರೌಂಡ್ ನೆಕ್ಕು. ಇದಾದಮೇಲೆ ತುಂಬ ಇನ್ನೂ ಸುಮಾರು ನೋಡಿ, ಇಲ್ಲಿ ಪ್ಲೇನ್ ಬ್ಲೌಸೆಲ್ಲ ತುಂಬ ಸ್ಟಿಚ್ ಮಾಡಿಟ್ಟಿದ್ದೀನಿ, ಇನ್ನೂ ಸುಮಾರಿದೆ ಹೇಳಬೇಕು ಅಂದರೆ ಕಟಿಂಗ್ದು ಸ್ಟಿಚಿಂಗ್ದೆಲ್ಲ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಅದೇನೇ ಇದು ಹೊಲಿಯೋಕ್ಕೆ ಕೂತ್ಕೋತೀನಿ ಬಟ್ ಮನಸ್ಸಾಗಲ್ಲ ಅಂತ. ಅದ್ರದ್ದು ಒಂದು ವಿಷಯ ಹೇಳೋಣ ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ ಇಷ್ಟು ಟೈಮ್ ಆದರೂ ಕೂಡ. ಆಮೇಲೆ ಇನ್ನೊಂದು ಏನಂದರೆ ಅದೇ ಇಷ್ಟೊತ್ತಲ್ಲಿ ನೈಟಲ್ಲಿ ಹೊಲಿಬಾರ್ದು ಅದು ಇದು ಅಂತಲೂ ಕೆಲವರು ಕೇಳ್ತಾರೆ. ಏನೂ ಇಲ್ಲ, ಏನೂ ತೊಂದರೆ ಇಲ್ಲ, ಕೆಲಸ ಆಗಬೇಕು, ಒಂದು ಒಳ್ಳೆ ಮನಸ್ಸಿಂದ ಒಂದು ದೇವ್ರ ಧ್ಯಾನ ಮಾಡ್ಕೊಂಡು ಹೊಲೀರಿ, ಏನು ತಪ್ಪು ಹೊಲಿಯೋದ್ರಲ್ಲಿ ಅಲ್ವಾ? ಮೊದಲು ನಮ್ಮ ಕೆಲಸ ಮುಖ್ಯ. ನಾವು ಫಸ್ಟು ಏನೋ ಹೇಳ್ತಾರೆ, ಕಸ್ಟಮರ್ಸೇ ದೇವರಿದ್ದಂಗೆ, ಯಾಕೆಂದರೆ ನಾವು ಇದರಲ್ಲಿ ಅನ್ನ ತಿಂತಾಯಿದ್ದೀವಿ. ಅದಕ್ಕೋಸ್ಕರ ಅವ್ರ ವರ್ಕ್ನ ನಾವು ಇನ್ ಟೈಮಿಗೆ ಮಾಡಿಕೊಟ್ಟಾಗ ಅವರಿಗೂ ಖುಷಿಯಾಗುತ್ತೆ, ನಮಗೂ ಒಂದು ಗುಡ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅನ್ಕೋತೀನಿ. ನಾನು ಹೀಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಮೈಕಲ್ಲಿ ಬೇರೆ ಚಾರ್ಜ್ ಇರಲಿಲ್ಲ, ಸೊ ಚಾರ್ಜ್ಗೆ ಹಾಕಿರಲಿಲ್ಲ. ಅದಕ್ಕೇ ಇದೊಂದು ವಿಷಯದ ಬಗ್ಗೆ ವಿಡಿಯೋ ಮಾಡೋಣ ಅನ್ನಿಸ್ತು ಈ ಟೈಮಲ್ಲಿ. ಓಕೆ ಮಾಡಿದೆ. Okay, thank you friends. Next ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ನೊಂದು ಯಾವ್ದಾದ್ರು ಒಂದು ಮೋಟಿವೇಶನಲ್ಲ ಯಾವುದೋ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ದು ಯಾವುದೇ ಡೌಟ್ಸ್ ಇರ್ಬೋದು, ಅಥವಾ ಏನೇ ಒಂದು ಕಟಿಂಗ್ ವಿಡಿಯೋ ಇರ್ಬೋದು, ಅಥವಾ ಮಿಷಿನಿಗೆ ಸಂಬಂಧಪಟ್ಟಿದ್ದು ಯಾವುದೇ ವಿಡಿಯೋ ಬೇಕಿದ್ದರೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಏನೇ ಡೌಟ್ಸ್ ಇದ್ರೂ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ. Okay, bye bye.